ನೋಡಿ, ಸೀಲ್ ಅದು.
ಎಲ್ಲಿ ಕಾಣ್ತೈತೆ ನೋಡಿ.
ಅಕ್ಕಿ ಕಣ್ಣು ಬಣ್ಣ ನೋಡಿ.
ಕಪ್ರೇಗ್ದಾರು.
ಹ್ಞೂ, ಕಪ್ಪಾಗ್ತವೆ. ಟೈಮ್ ಕೇಳ್ಬಿಟ್ಟು ಬಿಡಿ, ಎಷ್ಟೊತ್ತಿಗೆ
ಹಾಂ, ಟೈಮ್ ಇಲ್ಲೇ ಟೈಮ್ಸ್ ಕ್ಯಾಮ್ರಾ ಐತೆ ಇದೆಲ್ಲ.
ಎಷ್ಟೊತ್ತಿಗೆ ಬಿಡೋಣ ಕೇಳಿ, ಅವ್ರು ಕೇಳಿ ಎಷ್ಟೊತ್ತಿಗೆ ಬಿಡ್ತೀರ?
7:10 ಟೈಮು, 7:10.
7:10 ಬಿಡೋಣ.
ಕುರುಬರ ರಾಮ ಮಂದಿರ ಕಾಕರವಾಡಿ, ಸ್ವಾಮಣ್ಣವರು, ಮೈಸೂರು. ಇವರು ಅಕ್ಕಿ ಬಿಟ್ಟಿದ್ದಾರೆ. ಹೋದ ವರ್ಷವೂ ಬಿಟ್ಟಿದ್ರು, ಪ್ಲೇಸ್ ಮಾಡಿದರು. ಈ ವರ್ಷವೂ ಬಿಟ್ಟು ನಮ್ಮ ಟೂರ್ನಮೆಂಟಲ್ಲಿ ಒಳ್ಳೆ ಟೈಮ್ ಅಕ್ಕಿ ಆಡಿಸಿದ್ದಾರೆ. ವಯಸ್ಸಾದ್ರೇನು, ಯಾವ ವಯಸ್ಸಾದರೂ ಯಾರಿಗೇನು ಕಡಿಮೆ ಇಲ್ಲ ಅಂತ ಅವರು ಕುಸ್ತಿ ಬ್ಯಾಕ್ಗ್ರೌಂಡಿಂದ ಬಂದಿರೋರು, ಪೈಲ್ವಾನ್ ಕೂಡ. ತೊಡೆ ತಟ್ಟಿ ಈಗ ಒಂದು ಒಳ್ಳೆ ವರ್ಷ ವರ್ಷ ನಮ್ಮ ಟೂರ್ನಮೆಂಟಲ್ಲಿ ಪ್ಲೇಸ್ ತಗೋತಾ ಇದ್ದಾರೆ. ಅಕ್ಕಿ ಆಡ್ತಾ ಇರೋ ವೀಡಿಯೋಗಳಿವು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ಹಾಗೆ ನಿಮ್ಮ ಸ್ನೇಹಿತರುಗಳಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬರ್ಸ್ ಮಾಡಿ ಅಂತ ನಿಮ್ಮನ್ನ ನಾನು ಕೈ ಮುಗಿದು ಕೇಳ್ಕೊತೀನಿ. ನನ್ನ ಹೆಸರು ಪೈಲ್ವಾನ್ Santhosh Simha, ಪಾಂಡವಪುರ. ನಮಸ್ಕಾರ.
ಅಕ್ಕಿ ಇವತ್ತು ಕಲ್ಲರ್ಗೆ, ಸಿಗ್ನಲ್ ಅಕ್ಕಿಗೆ, ಸಂತೋಷ್ ಸಿಂಹ ಅವ್ರ ಜೊತೆ, ಓನರ್ ಅವ್ರ ಜೊತೆ ಎರಡು ಸೀಲ್ಗೂ ಬಿಟ್ಟಿದ್ರು. ಇದು ಬಿಟ್ಟಿರೋದು ರೇಕ್ತಾರು, ಕರಿ ರೇಕ್ತಾರು. ಇದೇ ಅಕ್ಕಿ ಬಿಳಿ ಕಣ್ಣೆ ಬಿಟ್ಟಿರೋದು, ಸೀಲಿದೆ. ಅಕ್ಕಿ ನೋಡ್ಕೊಬಿಡಿ. ಆಮೇಲೆ ಅಕ್ಕಿ ಆ ಬಣ್ಣ, ಆ ಕಣ್ಣು, ಈ ಕಣ್ಣು ಅಂತ ಹೇಳ್ಬಿಡಿ. ಕಣ್ಣು ಇದೆ, ಅಕ್ಕಿಗೆ ಬಾಲ ಸೀಲು ಎಲ್ಲ ಕ್ಲಿಯರ್ ಇದೆ.
ತೋರ್ಸ್ಬಿಡಿ ಅಣ್ಣ, ಹಂಗೆ ಝೂಮ್ ಮಾಡ್ಬಿಡಿ ಹತ್ರಕ್ಕೆ ಹೋಗ್ಬಿಡಿ.
ಕಣ್ಣು ನೋಡ್ಕೊಳ್ಳಿ. ಇದೇ ಅಕ್ಕಿ ಬೆಳಗ್ಗೆ ದಸರಾ ಮಾಡಿರೋದು ವಿಡಿಯೋದಲ್ಲಿದೆ. 5 ಗಂಟೆ 23 ನಿಮಿಷ ಆಡಿದೆ ಡಬಲ್ ಸೀಲ್ಗೆ. ಅವ್ರಿಗೆ ಒಳ್ಳೇದಾಗಲಿ. ಒಳ್ಳೆ ಅಕ್ಕಿ ಬಿಟ್ಟಿರೋದು ಭಾಳ ಚೆನ್ನಾಗಿ ಪ್ರಾಣೇಶ್ವರ ಸ್ಟಾರು, ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ.
ನೋಡಿ, ಸೋಮಣ್ಣವ್ರು ಫ್ರೈ ತೊಗೊಂಡಿರೋದು ವರ್ಷ ವರ್ಷ. ಇದು ಹೋದ ವರ್ಷವೂ ತೊಗೊಂಡಿದ್ರು, ಈ ವರ್ಷವೂ ಪ್ರೈಜ್ಗೆ ಅರ್ಹತೆಯಾಗಿದ್ದಾರೆ. 2 ವರ್ಷವೂ ಪ್ರೈಜ್ ಗಳಿಸಿದ್ದಾರೆ. ಲಾರಿ ಸೋಮಣ್ಣ, ಕಾಕರವಾಡಿ, ಮೈಸೂರು, ಕುರುಬರ ರಾಮ ಮಂದಿರ.